ತಾಲೂಕಿನ ಕೊನೆಯ ಗ್ರಾಮವಾದ ಡೊಂಕಮಡು ಗ್ರಾಮದ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕಳಪೆ ಮಟ್ಟದ ಆಹಾರ ಪೂರೈಸುತ್ತಾರೆ. ಇದರಿಂದ ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಕೂಡಲೇ ಕಾರ್ಯಕರ್ತೆಯರನ್ನ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿ ಕಳಪೆ ಮಟ್ಟದ ಆಹಾರ ಧಾನ್ಯವನ್ನ ಕೇಂದ್ರದಿಂದ ಹೊರಗೆ ಎಸೆದು ಕಾರ್ಯಕರ್ತೆ ಹಾಗೂ ಸೂಪರ್ವೈಸರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ಈ ವೇಳೆ ಗ್ರಾಮದ ಮಹಿಳೆಯರಾದ ಲಕ್ಕಮ್ಮ ಪೂಜಾರಿ, ಹುಲಗವ್ವ ರಾಮಸ್ವಾಮಿ ಮಾತನಾಡಿ, ಸುಮಾರು ದಿನಗಳಿಂದ ನಮ್ಮ ಚಿಕ್ಕ ಮಕ್ಕಳಿಗಾಗಲಿ ಬಾಣಂತಿಯರಿಗಾಗಲಿ ಯಾವುದೇ ರೀತಿಯಲ್ಲಿ ಸರ್ಕಾರದಿಂದ ಬಂದಂತಹ ದವಸ ಧಾನ್ಯಗಳಾಗಲಿ, ಹಾಲಿನ ಪುಡಿಯಾಗಲಿ, ಪೌಷ್ಟಿಕತೆಯುಳ್ಳ ಆಹಾರ, ಮೊಟ್ಟೆಯನ್ನ ನೀಡುತ್ತಿಲ್ಲ. ಕಾರಣ ಕೇಳಿದ್ರೆ ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ನಾವು ಕೊಡುವುದಿಷ್ಟೇ ಎಂದು ಮನಸ್ಸಿಗೆ ಬಂದಷ್ಟು ಕೊಟ್ಟು ಕಳುಹಿಸುತ್ತಾರೆ. ಇಂತಹ ಕಾರ್ಯಕರ್ತೆ ನಮ್ಮೂರಿಗೆ ಬೇಡ, ಈ ಕೂಡಲೇ ಅವರನ್ನು ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಈ ವೇಳೆ ದೇವೇಂದ್ರ ಹೊಸಮನಿ ಮಾತನಾಡಿ, ಅಂಗನವಾಡಿಯ ಅವಧಿ ಮುಗಿದ ಆಹಾರವನ್ನ ಸೇವಿಸಿ ಮಕ್ಕಳು ಆಸ್ಪತ್ರೆ ಸೇರುತ್ತಿದ್ದಾರೆ. ಯಾಕೆ ಅವಧಿ ಮುಗಿದ ಆಹಾರವನ್ನ ಮಕ್ಕಳಿಗೆ ನೀಡುತ್ತಿದ್ದೀರಾ ಎಂದು ಯಾರಾದರೂ ಕೇಳಿದ್ರೆ ಅವರಿಗೆ ಅಂಗನವಾಡಿ ಕಾರ್ಯಕರ್ತೆ ಎದುರಿಸುತ್ತಾರೆ. ಈ ಮೊದಲು ಅವಧಿ ಮುಗಿದ ಆಹಾರ ಮತ್ತು ಕಳಪೆ ಮಟ್ಟದಿಂದ ಕೂಡಿದ ಮೊಟ್ಟೆ, ರವೆಯನ್ನ ಹಾಗೂ ಒಂದು ತಟ್ಟೆಯಲ್ಲಿ ನಾಲ್ಕು ಮಕ್ಕಳಿಗೆ ಆಹಾರ ನೀಡುತ್ತಿರುವುದರಿಂದ ಮಕ್ಕಳು ಅನಾರೋಗ್ಯಕ್ಕೆ ಈಡಾಗುತ್ತಿದ್ದಾರೆ ಮತ್ತು ಆಹಾರ ಸಂಗ್ರಹಣಾ ಕೊಠಡಿಯಲ್ಲಿ ಸಾಕಷ್ಟು ಆಹಾರ, ಹಾಲಿನ ಪುಡಿ, ಇನ್ನಿತರೆ ಪೌಷ್ಟಿಕಾಂಶಯುಳ್ಳ ರವೆಯನ್ನ, ಬೆಲ್ಲ ಮಿಶ್ರಿತ ಆಹಾರವನ್ನ ಸಂಗ್ರಹ ಮಾಡಿ ಇಟ್ಟುಕೊಂಡಿರುವುದರಿಂದ ಅದು ಕೆಟ್ಟ ವಾಸನೆ ಬರುತ್ತಿದೆ. ಕೂಡಲೇ ಹಿರಿಯ ಅಧಿಕಾರಿಗಳು ಸತ್ಯಾಸತ್ಯತೆಯನ್ನ ತನಿಖೆ ಮಾಡಿ ತಪ್ಪಿತಸ್ಥ ಕಾರ್ಯಕರ್ತೆಯನ್ನ ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ನಂತರ ಪ್ರತಿಭಟನೆ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಶರಣಮ್ಮ ದೇಸಾಯಿ, ಎಸಿಡಿಪಿಒ ಶಾರದಾ ಪೂಜಾರಿ, ಮೇಲ್ವಿಚಾರಕಿ ಸಿಡಿಪಿಒ ಹಾಗೂ ಇನ್ನಿತರ ಸಿಬ್ಬಂದಿಗಳಿಗೆ ಧಿಕ್ಕಾರವನ್ನ ಗ್ರಾಮಸ್ಥರು ಕೂಗಿದ್ದಾರೆ. ಈ ಸಂದರ್ಭದಲ್ಲಿ ಶರಣು ವಾಗ್ನಿಗೇರಿ, ಸಿದ್ದಪ್ಪ ಕೊಡಲಗಿ, ಹನುಮಂತ ಕೋಡಲಗಿ, ಯಲ್ಲಪ್ಪ ಕೊಡಲಗಿ, ಗಿರಿಯಪ್ಪ ಹಾದಿಮನಿ, ಗಿರಿಯಪ್ಪ ಜೋಗಂಡಬಾವಿ, ಹುಲಗಪ್ಪ ಹಾದಿಮನಿ, ಮುದ್ದಪ್ಪ ಜೋಗಂಡಬಾವಿ, ಕಿಟ್ಟಪ್ಪ ಪೂಜಾರಿ, ಅಂಬರೀಶ್ ಕೋಡಲಗಿ, ಗ್ರಾಮ ಪಂಚಾಯಿತಿ ಸದಸ್ಯರು ನಿಂಗಪ್ಪ ಚಳ್ಳಗಿ, ಪರಶುರಾಮ್ ಚಳ್ಳಗಿ, ಸಣ್ಣ ಕೆಪ್ಪ ಪೂಜಾರಿ, ದ್ಯಾಮಣ್ಣ ಉಂಡಿ, ಎಸ್ಡಿಎಂಸಿ ಅಧ್ಯಕ್ಷ ದೇವಮ್ಮ ಗೋಳಾಳ, ನಿಂಗಮ್ಮ ಜೋಗಂಡಬಾವಿ, ನಿಂಗವ್ವ ಬ್ಯಾಕೋಡ, ದೇವಮ್ಮ ಕೋಡಲಗಿ, ಲಕ್ಷ್ಮೀಬಾಯಿ ಪೂಜಾರಿ, ಶಾಂತಮ್ಮ ಹೋಕ್ರಾಣಿ, ದೇವಮ್ಮ ಉಂಡಿ, ಗೂರಲಿಂಗವ್ವ ಜೋಗಂಡಬಾವಿ, ಇನ್ನು ಅನೇಕ ಗ್ರಾಮಸ್ಥರು ಇದ್ದರು.
ಸ್ವಲ್ಪ ಎಕ್ಸ್ಪೈರಿ ಆದದ್ದು ಡೇಟ್ ಆದಂತ ಒಂದು ಸ್ವಲ್ಪ ಐತಿ, ತೆಗೆದಿಟ್ಟೇವಿ. ಇದೇನು ಡೇಟ್ ಐತಿ, ನಾವು ಅವ್ರಿಗೆ ಇದು ಮಾಡ್ತೀವಿ. ಪೇಮೆಂಟ್ ಹ್ಯಾಂಡ್ ಅಪ್ ಮಾಡಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಅದನ್ನ ಮುಂದೆ ಹಂಗೆ ಆಗ್ಲಾರ್ದಂಗೆ ನೋಡ್ಕೋತೀವಿ.
ಮೇಡಮ್, ಇಲ್ಲಿ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ ಮತ್ತು ಗರ್ಭಿಣಿಯರ ಮೇಲೆ ಎಷ್ಟೋ ಪ್ರಭಾವ ಬೀರ್ತಾ ಇದೆ. ಎಕ್ಸ್ಪೈರ್ ಆದಂಥ ಗರ್ಭಿಣಿಯರಿಗೆ ಪೂರೈಕೆ ಆದ್ರೆ ನಾಳೆ ಹೊಟ್ಟೆಗಿರೋ ಮಕ್ಕಳಿಗೆ ಏನಾರ ಆದ್ರೆ ಜವಾಬ್ದಾರಿ ಯಾರು? CDPO ಇಲಾಖೆನ ಸಂಪೂರ್ಣವಾಗಿ ಜವಾಬ್ದಾರಿ ಶಾಮೀಲಿದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ತಾವೇನು ಹೇಳ್ತೀರಿ ಮೇಡಮ್?
ಅದೀವಿ ಅಂತಾರೆ ಹೇಳ್ರಿ, ಇಲ್ಲ ಅಂತಾರೆ ಹೇಳ್ರಿ ಒಂದು.
ಮೇಡಮ್, ತಾವೇನು ಹೇಳ್ತೀರಿ? ಎಷ್ಟೋ ಹೊಟ್ಟೆಲಿರುವಂಥ ಮಕ್ಕಳಿಗೆ ಪೂರೈಕೆ
ಮತ್ತೆ ಹೇಳಬೇಕಲ್ರಿ ಯಾವ್ದೊಂದು.
ಅವು ಏನಾಗಿಲ್ಲ, ತಾವೇ ಆಡ್ತಾರೆ ಅವ್ರು.
ಇಲ್ಲೆಲ್ಲ ಕೆಲಸ ಬಿಟ್ಟು ತಾವೇ ಅಲ್ಲಿ ಇಟ್ಕೊಂಡು ಎಳ್ಕೊಂತ ಬರ್ಲತ್ತ.
ಸರಿ, ಹಾಲಿನ ಪುಡಿ ಅಪ್ಪ, ಹಾಲಿನ ಪುಡಿ. ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ. ಹಾ, ಏ ದಣ, ಬೇ ದಣ, ಏ ದಣ, ಅವ್ ಪುಡಿ ಮ್ಯಾಕಂತ ಎತ್ತವನ. ಬಿಳೆ ಪುಡಿ, ಬಿಳೆ ಬಿಳೆ ಅಲ್ಲಿ ಪುಡಿ ಮ್ಯಾಕ್ ಎತ್ತವನ. ಅವ್ನ ಎತ್ತವನ, ಮ್ಯಾಕ್ ಎತ್ತ. ಇಲ್ಲ, ಇಲ್ಲಿ ಇಲ್ಲಿ ಕಾಲಾಗ, ಇಲ್ಲಿ ಕಾಲಾಗ ಬೇ. ಏಯ್, ಅವ್ನ ಮ್ಯಾಕ್ ಎತ್ತ ಬಸಮ್ಮ.
ಆ ಕಡೆ ಒಂದೈತ್ರಿ, ಆ ಕಡೆ ಒಂದ್.
ಅಲ್ಲಿ ಅಲ್ಲಿ ಒಂದು ಮ್ಯಾಕ್ ಎತ್ತ ಅವ್ನ ಹಂಗ. ಬಸಮ್ಮ, ಅಲ್ಲೊಂದ್ ಎರಡು ನೋಡ, ಅವನೊಂದ್ ಎರಡು ಮ್ಯಾಕ್ ಎತ್ತ. ಅಲ್ಲಿ ಅಲ್ಲಿ ಕೆಬ್ಡಕ ನೋಡಲ್ಲಿ. ಆ ಮದೆ ಮದೆ ದೊಡ್ಡ ಮನ್ಕ ಅವನ ಎತ್ತ. ನೋಡ್ರಿ ಅವೆಲ್ಲ ಹೆಂಗ.
ಕೊಡ್ತಾಳ, ಜೊಂಡಾಳ ಆಗಿರ್ತಾವ್ರಿ ಶೇಂಗಾ ಪಂಗ. ಅವಾಗ ನಾವು ತಂದು ತೋರ್ಸಿದ್ರೆ ಹೆಂಗಾತು? ಇಸ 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 ರೀ ಶೇಂಗಾ. ಹೆಂಗ್ರಿ ಮಕ್ಳಿಗೆ ಬಾಡ್ರಿ ಅದು? ಏನ್ ಬಂದಿಲ್ರಿ, ಬಂದಾಗ ಕೊಡ್ತಾಳ್ರಿ, ಕೊಡ್ತಾಳ್ರಿ. ಸಾಲಿಗೆ ಕೊಟ್ಟ ಮಕ್ಕಳ ಸಾಲಿಗೆ ಬಂದಿಲ್ರಿ, ಹಿಂಗಾಗಿ ಹಾಕುದ್ರಿ ಸಾಲಿಗೆ ಬರುವಂಗ.
ಒಬ್ರೊಬ್ರು ಮಾತಾಡ್ರಿ.
ಮಾಲ್ ಅಂತೂ ಯಾಕೆ ಉಳಿತದ್ರಿ? ಈಗ ಮಾಲ್ ದಳ ಸಕ್ಕರೆಗೆ ಎಷ್ಟು ಎತ್ತರ ತುಂಬಿದಿಟ್ಟಾರೆ, ಅದು ಯಾಕೆ ಉಳಿತದ್ರಿ ಹೇಳು? ಅವ್ರಿಗೆ ಕೊಟ್ರ ಅದು ಯಾಕೆ ಉಳಿತದ್ರಿ ಹೇಳು?
ಮೂರ್ನಾಲ್ಕು ಹುಡುಗರು ಕುಂದಿರ್ತಾಳ ಅದ್ರೊಳಗೆ.
ಒಂದು ಅಂಗಳದಲ್ಲಿ ಮೂರ್ನಾಲ್ಕು ಮಕ್ಕಳನ್ನ ಕುಂದಿರ್ಸ್ತಾರೆ.
ಹ್ಞೂ ರೀ. ಹಾಂ, ತತ್ತಿನೂ ಅವು ಡ್ಯಾಮೇಜ್ ಆದ ತತ್ತಿ ಅದಾವು, ಅವು ಫೋಟೋ ಅದಾವು, ಹಾಕ್ತೇವೆ ನಿಮ್ಗೆ. ಮಾತಾಡ.
ಹಾ.
ತಿಂಗಳ ತಿಂಗಳ ಮಾಲ್ ಕೊಡುದಿಲ್ಲ, 2 ತಿಂಗಳಿಗೆ 3 ತಿಂಗಳಿಗೆ ಕೊಡ್ತಾರ.
ಹ್ಮ್ ಹ್ಮ್
ನಮ್ಮ 3-4 ಮೊಮ್ಮಕ್ಕಳದ ಒಂದಕ್ಕೂ ಕೊಟ್ಟಿಲ್ಲ. ನಮ್ಮ ಈಗ ದೊಡ್ಡ ಆಗ್ಯಾವ, ಒಟ್ಟು ಇಲ್ಲ, ಬಂದಿಲ್ಲ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಒಂದು ಈಟು ಈಗ ಈಟು ಉಜಿ ಮಾಡ್ಯಾಡ್ರಿ, ಈಟು ಸಕ್ರಿ, ಈಟು ಬ್ಯಾಳಿ ಅವಾಗ ಕೊಡೋರಿ.
ಹಾ ಹಾ
ನಾವು ಇಲ್ಲಿಗೆ ಸೂಜಿ ಮಾಡ್ಸಕ ತರದಿಲ್ಲ ಅಂದೀವಿ. 1 ತಿಂಗಳ 2 ತಿಂಗಳು ಕೂಸುಗಳು ಮನ್ಯಾಗ ಬಂದು ರೂಲ್ಸ್ ಅದು ಮಾಡಿಸೋದು ಮಾಡಿಸಲಿಲ್ಲ.
ಹಾ ಹಾ ಹಾ. ಗರ್ಭಿಣಿಯರಿಗೆ ನಿಮ್ಮ ಹುಡುಗರಿಗೆ ಏನು ಒಟ್ಟು ಕೊಟ್ಟೇ ಇಲ್ಲ?
ಏನ್ರಿ ಈಗ ದೊಡ್ಡ ಆಗ್ಯಾವ್ರಿ ಹುಡುಗರು.
ಅಲ್ಲ, ಸಣ್ಣ ಇದ್ದಾಗ ನಿಮ್ಮ ಹುಡುಗರಿಗೆ ಏನೂ ಕೊಟ್ಟಿಲ್ಲ?
ಕೊಟ್ಟಿಲ್ಲ, ಕೊಟ್ಟಿಲ್ಲ. 2 ತಿಂಗಳಿಗೆ 3 ತಿಂಗಳು ಅನ್ನೋದಾಗ 5 ತಿಂಗಳದ ಮುಗಿದು ಬಿಡ್ತೀವಿ.